ಎಲ್ಲರಿಗೂ ಸ್ವಾಗತ. ಸಾನ್ವಿ ತಿಂಡಿ ಮನೆಗೆ ಸಬ್ಸ್ಕ್ರೈಬ್ ಆಗಿ ಬನ್ನಿ ಫ್ರೆಂಡ್ಸ್. ಮೊಟ್ಟೆ ಸಾಂಬಾರಿಗೆ ಏನೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಮಸಾಲೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಂದು ಕಾಯಿ ಹೋಳು ಜೊತೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ, ಚಕ್ಕೆ ಲವಂಗ ಜೊತೆ ಮಸಾಲೆ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ರುಬ್ಕೊಂಡು ಮೊಟ್ಟೆ ಸಾಂಬಾರಿಗೆ ಈ ಥರ ಅಗಲ ಇರೋವಂಥ ಕುಕ್ಕರ್ನ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ನಾವು ಟೊಮೆಟೊನ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಆಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬೇಯ್ತಾ ಇದೆ. ಹಾಗೆ ನೋಡಿ, ಅದು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಕಲರ್ ಬಿಟ್ಕೊಂಡಿದೆ. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕು ಎಣ್ಣೆಯಲ್ಲಿ. ಅದು ಟೊಮೆಟೊ ಫ್ರೈ ಆಗುತ್ತಲ್ಲ, ಈ ರೀತಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಬೇಯುತ್ತೆ. ಇದನ್ನ ನಂತರ ನಾವು ಆಗಲೇ ರುಬ್ಕೊಂಡಿರೋ ಕಾಯಿ ಮಸಾಲೆ ಎಲ್ಲನೂ ಹಾಕೊಳ್ಳೋಣ. ಹಾಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಮಸಾಲೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾವು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ರುಬ್ಕೊಂಡಿದ್ವಿ. ಆ ಪೇಸ್ಟ್ನ ಕೂಡ ಆ್ಯಡ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಳ್ಳೋಣ. ಹಾಕೊಂಡ ನಂತರ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ನಾವು ಈ ರೀತಿ ಫ್ರೈ ಮಾಡ್ಕೊಂಡಾಗ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕುದಿಸ್ಬೇಕು. ಗಟ್ಟಿ ಇರೋದ್ರಿಂದ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ತಿರುಗಿಸ್ಬೇಕು ನೋಡಿ. ಅದು ಚೆನ್ನಾಗಿ ಕುದಿಬೇಕು. ಕುದೀತಾ ಇದ್ದರೆ ತುಂಬ ಚೆನ್ನಾಗಿ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೆ ಉಪ್ಪು ಖಾರ ಟೇಸ್ಟ್ ನೋಡಿಕೊಂಡು ಒಂಚೂರು ಚಕ್ಕೆ ಲವಂಗ ನಾವು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ, ನಾವು ಅದನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ನಿಮಗೆ ಹಾಗೆ ರುಬ್ಕೊಳ್ಳೋದಾದರೆ ಕಾಳು ಜೊತೆ ಹಾಕ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ. ಈಗ ಈ ಮೊಟ್ಟೆನ ನಾವು ಯಾವ ರೀತಿ ಆ್ಯಡ್ ಮಾಡ್ಕೊಳ್ಳೋದು ಅಂತ ನಾನು ಮುಂದೆ ಹೇಳ್ತೀವಿ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೆ ನೋಡಿ. ತುಂಬ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡ್ಕೊಂಡು ಈ ರೀತಿ ತಿರುಗಿಸ್ತಾ ಬನ್ನಿ. ಕುದೀತಾ ಇದೆ, ತುಂಬ ಚೆನ್ನಾಗಿ ಕುದೀತಾ ಇದೆ. ನಾವು ಮೊಟ್ಟೆ ಯಾವ ರೀತಿ ಆ್ಯಡ್ ಮಾಡೋದು ಅಂತ ನಿಮಗೆ ತೋರಿಸ್ತೀವಿ. ಈಗ ಈ ರೀತಿ ಕುದಿಬೇಕು, ಇನ್ನೂ ಚೆನ್ನಾಗಿ ಕುದ್ದ ನಂತರ ಸಾಂಬಾರು ಸ್ವಲ್ಪ ಮೊಟ್ಟೆ ಸಾಂಬಾರು ಗಟ್ಟಿನೇ ಇರುತ್ತೆ ಫ್ರೆಂಡ್ಸ್. ಅದು ಗಟ್ಟಿ ಇದ್ರೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ತೀರಾ ಜಾಸ್ತಿ ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಮೀಡಿಯಮ್ ಆಗಿರಲಿ. ಓಕೆ, ಕುದೀತಾ ಇದೆ ಬನ್ನಿ. ಈ ಕುದೀತಾ ಇರಬೇಕಾದ್ರೆ ನಾವು ಮೊಟ್ಟೆನ ಯಾವ ರೀತಿ ಆ್ಯಡ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ರೀತಿ ಕುದೀತಾ ಇರುತ್ತೆ. ಕುದಿಬೇಕಾದ್ರೆ ನಾವು ಮೊಟ್ಟೆನ ಕೆಲವರು ಬೇಯಿಸ್ಕೊಂಡು ಆ್ಯಡ್ ಮಾಡ್ಕೋತಾರೆ. ಬಟ್ ನಮಗೆ ಬೇಯಿಸೋ ಸಾಂಬಾರು ಇಷ್ಟ ಆಗೋದಿಲ್ಲ. ಮೊಟ್ಟೆ ಬೇಯಿಸ್ದಲೇ ನಾವು ಸಾಂಬಾರು ಈ ರೀತಿ ಪ್ರಿಪೇರ್ ಮಾಡ್ಕೊತೀವಿ. ಪ್ರಿಪೇರ್ ಆದಮೇಲೆ ಮೊಟ್ಟೆನ ಹಾಗೆ ಹೊಡೆದ್ಬಿಟ್ಟು ಈ ರೀತಿ ಸುರ್ಕೋತೀವಿ. ಹೀಗೆ ಒಂದ್ರ ಪಕ್ಕ ಒಂದು ಕ್ಲೀನಾಗಿ ಸುರ್ಕೊಬೇಕು. ಆ ಥರ ಸುರ್ಕೊಂಡಾಗ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋದಾಗಲಿ ಕಲಸೋದಾಗಲಿ ಮಾಡಬಾರ್ದು ಫ್ರೆಂಡ್ಸ್. ಈ ರೀತಿ ಒಂದ್ರ ಪಕ್ಕ ಒಂದು ಕ್ಲೀನಾಗಿ ಸುರ್ಕೊಂಡು ಚೆನ್ನಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ.
ಏನೋ ಒಬ್ಬರು ಇಲ್ಲ ನಾವು.
ನೋಡಿ ಫ್ರೆಂಡ್ಸ್, ಈ ರೀತಿ ಮೊಟ್ಟೆ ಸುರ್ಕೊಬೇಕು. ಸುರಿದಾದ್ಮೇಲೆ ನಾವು ಈಗ ನೀಟಾಗಿ ಕುಕ್ಕರ್ನ ಮುಚ್ಕೊಳ್ಳೋಣ. ಮುಚ್ಕೊಂಡಾಗ ಒಂದು ವಿಷಿಲು ಬರೋದು ಬೇಡ, ಸ್ವಲ್ಪ ಇನ್ನೇನು ಕೂಗುತ್ತೆ ಅನ್ನೋ ಟೈಮಲ್ಲಿ ನಾವು ಕುಕ್ಕರ್ನ ಓಪನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಫ್ರೆಂಡ್ಸ್, ನೀವು ಕೂಡ ಇದೇ ರೀತಿ ಮೊಟ್ಟೆನ ಒಂದ್ರ ಪಕ್ಕ ಒಂದು ಜೋಡಿಸಿರೋ ರೀತಿಯೇ ಸುರ್ಕೊಬೇಕು. ನಾವಿವತ್ತು 6 ಮೊಟ್ಟೆನ ಯೂಸ್ ಮಾಡಿ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ನಮ್ಮ ಅತ್ತೆಯವರಿಂದ ನಾವು ಈ ಸಾಂಬಾರನ್ನ ಕಲ್ತಿದ್ದು, ಇವತ್ತು ಕೂಡ ಅತ್ತೆಯವರೇ ಮಾಡಿದ್ದು. ಫೈನಲಿ ಈ ರೀತಿ ದೃಷ್ಟಿ ತೆಗಿತೀವಿ. ನಿಮಗೂ ಅಭ್ಯಾಸ ಇದ್ದರೆ ತಿಳ್ಕೊಳ್ಳಿ. ಕುಕ್ಕರ್ನ ಮುಚ್ಚಿ ಕೂಗ್ಸೋಣ ಬನ್ನಿ. ಮಾಡ್ಕೊಬೋದು. ಬಾಣಲಿನಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈ ರೀತಿ ಬಾಣಲಿನಲ್ಲೂ ಸಾಂಬಾರು ಅದೇ ರೀತಿಯಲ್ಲಿ ರುಬ್ಕೊಂಡಂಥ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಈ ರೀತಿ ಮಾಡ್ಕೊಂಡಾದ್ಮೇಲೆ ಬಾಣಲಿನಲ್ಲೂ ಕೂಡ ಒಂದ್ರ ಪಕ್ಕ ಒಂದರಂತೆ ಮೊಟ್ಟೆನ ಈ ರೀತಿ ಸುರ್ಕೋಬೋದು. ಸುರ್ಕೊಂಡು ನೋಡಿ, ಇದೇ ರೀತಿ ಸುರ್ಕೊಬೇಕು. ಅದು ಯಾವುದೇ ಕಾರಣಕ್ಕೂ ಮೊಟ್ಟೆ ಹೊಡಿಬಾರ್ದು. ಈ ರೀತಿ ಸುರ್ಕೊಂಡು ಒಂದ್ರ ಪಕ್ಕ ಒಂದರಂತೆ ಬಾಣಲಿನಲ್ಲೂ ಕೂಡ ಅದೇ ಥರ ಬರುತ್ತೆ ಸಾಂಬಾರು, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಎರಡರಲ್ಲೂ ಟ್ರೈ ಮಾಡಿ. ಕುಕ್ಕರ್ ಅಗಲ ಇಲ್ಲ ಅಂದರೆ ನೀವು ಬಾಣಲಿನಲ್ಲೂ ಟ್ರೈ ಮಾಡಿದ್ರು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಸುರ್ಕೊಂಡು ಚೆನ್ನಾಗಿ ಸ್ವಲ್ಪ ಕುದಿಯೋವರೆಗೂ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇನೆಲ್ಲ ಇಟ್ಕೊಂಡಿರಬೇಕು. ಮೀಡಿಯಮ್ ಹಾಗೆ ಪ್ಲೇಟ್ ಮುಚ್ಕೊಂಡು 10 ನಿಮಿಷ ಬೇಯಿಸ್ಕೊಳ್ಳಿ. ಓಕೆ, ಕುಷ್ಕಕ್ಕೆಲ್ಲ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಶುಂಠಿ ಇದನ್ನು ರುಬ್ಕೊಂಡಂಥ ಮಸಾಲೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಏನೇನು ಬೇಕು ಅಂತ ಬಿಟ್ಟು ಮಾಡ್ತಾ ಹಾಗೆ ಹೇಳ್ತೀನಿ ನಾನು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋಣ, ಚೆನ್ನಾಗಿ ಫ್ರೈ ಆಗಲಿ ಅದು ಎಣ್ಣೆಯಲ್ಲಿ. ಸ್ವಲ್ಪ ರೋಸ್ಟ್ ಆದರೆ ಖಾರ ಬಿಟ್ಕೊಳ್ಳುತ್ತೆ, ಮತ್ತು ತುಂಬ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು 2-3 ಈರುಳ್ಳಿ ಹಚ್ಕೊಂಡಿದ್ವಿ, ಅದು ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಬೇಕು ಚೆನ್ನಾಗಿ ಎಣ್ಣೆಯಲ್ಲಿ, ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಆ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಟೊಮೆಟೊ ನಾನು ಆಗಲೇ ಆಲ್ರೆಡಿ ಮಸಾಲೆನಲ್ಲಿ ರುಬ್ಕೊಂಡಿದ್ದೆ, ನೀವು ಕೂಡ ಬೇಕು ಅಂದರೆ ರುಬ್ಕೊಬೋದು, ಇಲ್ಲ ಒಗ್ಗರಣೆಗೆ ಹಾಕೊಳ್ಳೋದಾದರೂ ಹಾಕ್ಕೊಬೋದು. ಇವತ್ತು ನಾನು ಕುಷ್ಕಕ್ಕೆ ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ನಮಗೆ ಮೆಂತ್ಯ ಸೊಪ್ಪು ಪ್ಲಸ್ ಪಾಯಿಂಟು, ಅದು ಕಹಿ ಬರೋದಿಲ್ಲ ಆಯಿತಾ. ತುಂಬಾ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿದಂಥ ಮಸಾಲೆ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿ, ಕಲರ್ ತುಂಬ ತುಂಬ ಚೆನ್ನಾಗಿ ಬರ್ತಾ ಇದೆ. ನೀವು ಕೂಡ ಕುಶ್ಕ ಮಾಡ್ಕೊಬೋದು. ಇದು ಕುಶ್ಕ ನಾನ್ ವೆಜ್ ಕೂಡ ಯೂಸ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ, ಫ್ರೈ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ನಾವಿವತ್ತು ಮೊಟ್ಟೆ ಸಾಂಬಾರನ್ನ ಮಾಡ್ತಾಯಿದ್ದೀವಿ. 2 ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಅರಿಶಿನ ಕೂಡ ಆಗಲೇ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಅದೇ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿ ಎಷ್ಟು ತೊಗೊಂಡಿದ್ದೀರೋ ಅದರ ಎರಡರಷ್ಟು ನೀರು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ನೀರು ಆ್ಯಡ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಅಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿ ಆ್ಯಡ್ ಮಾಡಿಬಿಟ್ಟು ನಾವು ಕುಕ್ಕರ್ನ ಮುಚ್ಚಿಬಿಟ್ಟು ಆ್ಯಸ್ it is 2 whistle ಬರೋ ರೀತಿಯಲ್ಲಿ ಕೂಗಿಸ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ನನ್ನ ಮಗಳು ಕೂಡ ಒಂದು ಹಾಫ್ ಬಾಯ್ಲು ಅಥವಾ ಏನಾದ್ರು ಆಮ್ಲೆಟ್ ಹಾಕ್ಕೊಡಿ ಅಂತ ಕೇಳಿದ್ಲು. ನಾವು ಮಾಡಲ್ಲ ಅಂತ ಹೇಳಿದ್ವಿ. ಆಗ ಅವ್ರ ತಾತನ ಕೇಳಿದ್ದಕ್ಕೆ ಅವ್ರ ತಾತನೇ ಮಾಡಿಕೊಡ್ತಾ ಇದ್ದಾರೆ. ಆಮ್ಲೆಟ್ ಯಾವ ರೀತಿ ಬರುತ್ತೆ ಅಂತ ನೋಡೋಣ ಬನ್ನಿ. ಒಂದು ಈರುಳ್ಳಿ, ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಒಂದು ಮೊಟ್ಟೆ ಹಾಕಿ ಲೋಟದಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಸ್ವಲ್ಪ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಂಡಿದ್ದಾರೆ. ಹಾಗೆ ಹೆಂಚಿಟ್ಟಿದ್ದಾರೆ. ಹೆಂಚಿಟ್ಬಿಟ್ಟು ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದಾರೆ. ಆಮ್ಲೆಟ್ ಯಾವ ರೀತಿ ಹಾಕ್ತಾರೆ ನೋಡೋಣ ಬನ್ನಿ. ಓಕೆ, ಎಣ್ಣೆ ಅಪ್ಲೈ ಮಾಡ್ತಾ ಇದ್ದಾರೆ. ಹಾಗೆ ಲೋಟದಲ್ಲಿದ್ದಂಥ ಮೊಟ್ಟೆ ಆಮ್ಲೆಟ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹೆಂಚು ಮೇಲೆ ಸುರಿತಾ ಇದ್ದಾರೆ. ಸಾನ್ವಿಗೆ ಕರೆಕ್ಟಾಗಿ ಚಿಕ್ಕದಾಗಿ ಆಮ್ಲೆಟ್ ರೆಡಿ ಆಗ್ತಾ ಇದೆ. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಹೇಗಿರುತ್ತೆ ನೋಡೋಣ. ಓಕೆ, ಒಂದು ಕಡೆ ಬೆಂದ ನಂತರ ಇನ್ನೊಂದು ಕಡೆ ಕೂಡ ತಿರುವಾಗ್ತಾ ಇದ್ದಾರೆ. ಚೆನ್ನಾಗಿ ಬಂದಿದೆ. ಅವಳಿಗೆ ತುಂಬಾ ಇಷ್ಟ ಆಮ್ಲೆಟ್ ಅಂದರೆ. ಅವಳಿಗೆ ಆಮ್ಲೆಟ್ ಬೇಕು ಅನ್ನಿಸ್ದಾಗಲೆಲ್ಲ ಅವ್ರ ತಾತನ ಹತ್ರನೇ ಮಾಡಿಸ್ಕೋತಾರೆ. ನಮ್ಮ ಅಪ್ಪ ಅವರಿಗೂ ಅಷ್ಟೇ ತುಂಬಾ ಇಷ್ಟ. ಹಾಗೆ ಅವರು ನಾನ್ ವೆಜ್ ಪ್ರಿಯ ಕೂಡ. ಹಾಂ, ಸಾನ್ವಿ ಬನ್ನಿ ಆಮ್ಲೆಟ್ನ ಟೇಸ್ಟ್ ಮಾಡ್ತಾ ಇದ್ದಾಳೆ, ಹೇಗಿದೆ ಕೇಳೋಣ. ಓಕೆ, ತುಂಬ ಚೆನ್ನಾಗಿದೆ ಅಂತ ಇದ್ದಾಳೆ. ಹಾಗೆ ನಾವು ಕುಷ್ಕ ಯಾವ ರೀತಿ ಆಗಿದೆ ನೋಡೋಣ ಫ್ರೆಂಡ್. ಓಕೆ, ತುಂಬ ಚೆನ್ನಾಗಿದೆ, ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಓಕೆ, ಟೇಸ್ಟ್ ಮಾಡೋಣ. ನೀವು ಫ್ರೆಂಡ್ಸ್ ಎಲ್ಲರೂ ಟ್ರೈ ಮಾಡಿ. ಕುಷ್ಕ ಮತ್ತು ಮೊಟ್ಟೆ ಸಾಂಬಾರು ಆಮ್ಲೆಟ್ ಯಾವ ರೀತಿ ಬರುತ್ತೆ ನೀವು ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. ಸಾನ್ವಿ ತಿಂಡಿ ಮನೆನ ಸಬ್ಸ್ಕ್ರೈಬ್ ಮಾಡಿ. ಮೊಟ್ಟೆ ಸಾಂಬಾರು ಯಾವ ರೀತಿ ಬಂದಿದೆ ಅಂತ ನೋಡೋಣ. ವಾವ್, ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಕುಕ್ಕರಲ್ಲಿ ಮಾಡಿದ್ರೆ ಈ ರೀತಿ ತುಂಬ ಚೆನ್ನಾಗಿ ಬೆಂದಿರುತ್ತೆ. ತುಂಬ ಕಲರ್ಫುಲ್ಲಾಗಿ ಕೂಡ ಕಾಣ್ತಾ ಇದೆ. ಬನ್ನಿ ಬಾಣಲಿನಲ್ಲಿ ಯಾವ ರೀತಿ ಆಗಿದೆ ಅಂತ ಟೇಸ್ಟ್ ಮಾಡೋಣ. ಓಕೆ, ಬಾಣಲಿನಲ್ಲೂ ತುಂಬ ಚೆನ್ನಾಗಿ ಬಂದಿದೆ, ಎರಡರಲ್ಲೂ ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೇಸ್ಟ್ ಮಾಡೋಣ ಈಗ. ಮತ್ತು ತುಂಬ ಚೆನ್ನಾಗಿ ಸ್ಮೂತಾಗಿ ಬೆಂದಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ನೀವು ಎಲ್ಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಾನ್ವಿ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ ಮತ್ತು ಶೇರ್ ಮಾಡಿ.
ಇವತ್ತು ಮಮ್ಮಿ ಮಾಡಿದ ಕುಷ್ಕ, ಅಜ್ಜಿ ಮಾಡಿದ ಮೊಟ್ಟೆ ಸಾಂಬಾರು ಮತ್ತು ತಾತ ಮಾಡಿದ ಆಮ್ಲೆಟ್ ತುಂಬ ಚೆನ್ನಾಗಿತ್ತು. ನಾವಂತೂ ತಿಂದು ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಸಾನ್ವಿ ತಿಂಡಿ ಮನೆಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.
Thank you.